ಇತಿಹಾಸಕಾರರಲ್ಲಿ ಕಳೆದ 4 ದಶಕಗಳಿಂದ ಇತಿಹಾಸವನ್ನ ನೋಡುವ ದೃಷ್ಟಿ ಬದಲಾಗಿದೆ. ಹೊಸ ದೃಷ್ಟಿ ಆಕಾರ ಬಳಸಿಕೊಂಡು ಹೊಸ ವಿಧಾನಗಳ ಮೂಲಕ ಜನರಿಗೆ ಪ್ರಾದೇಶಿಕ ಇತಿಹಾಸ ಕಟ್ಟಿಕೊಡುವ ಹೊಸ ಪರಂಪರೆ ಆರಂಭವಾಗಿದೆ ಎಂದು ಪುರಾತತ್ವ ತಜ್ಞ ಹಾಗೂ ಸಂಶೋಧಕ ಡಾಕ್ಟರ್ ಪುಂಡಿಕಾಯಿ ಗಣಪತಿ ಭಟ್ ಹೇಳಿದ್ದಾರೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಹಾಗೂ Manipal Academy of Higher Education ಸಂಯುಕ್ತ ಆಶ್ರಯದಲ್ಲಿ ಉಡುಪಿಯ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಆಯೋಜಿಸಲಾದ ಪೊಳಲಿ ಶೀನಪ್ಪ ಹೆಗ್ಗಡೆ ಮತ್ತು ಎಸ್.ಆರ್.ಹೆಗ್ಡೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮೌಖಿಕ ಪರಂಪರೆ ಮತ್ತು ತುಳುವ ಇತಿಹಾಸ ವಿಷಯದ ಕುರಿತು ಮಾತನಾಡಿದರು. ಕಳೆದ ಸುಮಾರು 40 ವರ್ಷಗಳ ಹಿನ್ನೆಲೆಯಲ್ಲಿ ನೋಡಿದ್ರೆ ಹಿಂದೆಲ್ಲ ಇತಿಹಾಸಗಳು ವ್ಯಕ್ತಿನಿಷ್ಠ, ರಾಜಕೀಯ ನಿಷ್ಠವಾಗಿತ್ತು. ಮಹಿಳೆಯರಿಗೆ ಅವಕಾಶವೇ ಇಲ್ಲ, ಮಹಿಳೆಯರ ಪಾತ್ರಗಳ ಪ್ರಸ್ತಾಪ ಕೂಡ ಇರಲಿಲ್ಲ. ರಾಜನಿಷ್ಠೆ ಇತಿಹಾಸವನ್ನ ಮುಂದುವರೆದಿದೆ. ಆದರೆ ಇತ್ತೀಚೆಗೆ ಆ ಇತಿಹಾಸ ಹೊರತುಪಡಿಸಿ ಜನನಿಷ್ಠೆ, ಸಮಾಜನಿಷ್ಠವಾದ ಇತಿಹಾಸ ರಚನೆ ಮಾಡುವ ಪ್ರಯತ್ನಗಳು ನಡೆಯುತ್ತಿವೆ ಎಂದಿದ್ದಾರೆ.
ಭೂತಾರಾಧನೆಯ ಹಿನ್ನೆಲೆಯಲ್ಲಿ, ಪಾಡ್ದನಗಳ ಹಿನ್ನೆಲೆಯಲ್ಲಿ ಹೇಗೆ ನಾವು ತುಳುನಾಡಿನ ಇತಿಹಾಸಕ್ಕೆ ಪೂರಕವಾದಂಥ ಮಾಹಿತಿಗಳನ್ನು ಸಂಗ್ರಹ ಮಾಡಿಕೊಳ್ಳಬಹುದು ಮತ್ತು ಆ ಮೌಖಿಕ ಪರಂಪರೆ ಪಾಡ್ದನಗಳು ಯಾವ ರೀತಿಯಲ್ಲಿ ತುಳುನಾಡಿನ ಇತಿಹಾಸದ ರಚನೆಗೆ ಪ್ರತ್ಯಕ್ಷ ಇರಬಹುದು, ಪರೋಕ್ಷ ಇರಬಹುದು, ನಮಗೆ ಸಹಕರಿಸ್ತವೆ ಅಂತ ಹೇಳುವಂಥ ಒಂದು ಕೆಲವು ಮಾತುಗಳನ್ನು ಇತಿಹಾಸದ ವಿದ್ಯಾರ್ಥಿಯಾಗಿ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರಬಹುದು, ಈಗ ಇತಿಹಾಸ ರಚನೆಯ ಒಂದು ವಿಧಾನದಲ್ಲಿಯೇ ತುಂಬ ಬದಲಾಗಿದೆ. ಇತಿಹಾಸವನ್ನು ನೋಡುವಂಥ ದೃಷ್ಟಿ ಬದಲಾಗಿದೆ. ಕಳೆದ ಸುಮಾರು 40 ವರ್ಷಗಳ ಒಂದು ಹಿನ್ನೆಲೆಯಲ್ಲಿ ನಾವು ನೋಡಿದರೆ, ಹಿಂದೆಲ್ಲ ರಾಜಕೀಯ ವ್ಯಕ್ತಿಗಳ ಜೀವನ ಮತ್ತು ಸಾಧನೆಗಳನ್ನು ವಿವರಿಸುವಂಥದ್ದು ಅಥವಾ ರಾಜಕೀಯ ಘಟನೆಗಳನ್ನು ವಿವರಿಸುವಂಥದ್ದು ಇದೇ ಇತಿಹಾಸ ಅಂತ ಹೇಳುವಂಥ ಒಂದು ಕಲ್ಪನೆ ನಮ್ಮಲ್ಲಿತ್ತು. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆ ಕಾಲದಲ್ಲಿ ನಮಗಿದ್ದಂಥ ಒಂದು ವಿಷಯ ಅದು. ಆದರೆ ಈಗ ಕಳೆದ ಸುಮಾರು 4 ದಶಕಗಳಿಂದ ಇತಿಹಾಸವನ್ನು ನೋಡುವಂಥ ದೃಷ್ಟಿ ಇತಿಹಾಸಕಾರರಲ್ಲಿ ಬದಲಾಗ್ತಾ ಉಂಟು. ಹೊಸ ದೃಷ್ಟಿಯಿಂದ, ಹೊಸ ಆಕರಗಳನ್ನು ಬಳಸಿಕೊಂಡು, ಹೊಸ ವಿಧಾನಗಳ ಮೂಲಕ ಜನರ ಇತಿಹಾಸವನ್ನು ಕಟ್ಟಿಕೊಡುವಂತಹ, ಒಂದು ಪ್ರದೇಶದ ಇತಿಹಾಸವನ್ನು ಕಟ್ಟಿಕೊಡುವಂತಹ ಒಂದು ಹೊಸ ಪರಂಪರೆ ಇತ್ತೀಚೆಗೆ ಸುಮಾರು 3-4 ದಶಕಗಳಲ್ಲಿ ಆರಂಭ ಆಗಿದೆ.